ಸೊ ಹಾಯ್ ಎಲ್ಲರಿಗೂ, good morning, welcome to my YouTube channel. So ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ. ಇವತ್ತು ಬಂದು ನಮ್ಮ ವ್ಲಾಗ್ ಸ್ಟಾರ್ಟ್ ಆಗ್ತಿದೆ ನೋಡಿ. <laughs> ಸೊ ಇವತ್ತು ಬಂದು ನಾವು ಸ್ವಲ್ಪ ಹೊರಗೆ ಹೋಗ್ತಾ ಇದ್ದೀವಿ, because ಸ್ವಲ್ಪ ಫಂಕ್ಷನ್ ಇದೆ, ಸೊ ಹೋಗ್ತಾ ಇದ್ದೀವಿ. ಆ್ಯಂಡ್ ಕೆಲಸ ಎಲ್ಲ ನಾವೇನು ಮಾಡಿಲ್ಲ, ನನ್ನ ಸೆಕೆಂಡ್ ಸಿಸ್ಟರ್ ಅಲ್ಲ ಥರ್ಡ್ ಸಿಸ್ಟರ್ ಅವ್ರು ಮಾಡಿದ್ದಾಳೆ. ಸೊ ಇವಾಗ ಬೇಗ ಬೇಗ ರೆಡಿ ಆಗಬೇಕು. ಸೊ ನಾನು ರೆಡಿಯಾಗಿ ಸಿಗ್ತೀನಿ ಸ್ನಾನ ಮುಗಿಸಿ. ಸೊ ಗುಂಡು ಆಲ್ಮೋಸ್ಟ್ ಸ್ನಾನ ಮಾಡಿ ರೆಡಿ ಆಗಿದ್ದಾನೆ, ಇಲ್ಲಿ ಇದ್ದಾನೆ. ನಾವು ಎಲ್ಲಾದರೂ ಹೋಗ್ತಾ ಇದ್ದೀವಿ ಅಂದರೆ ಇವನ್ನ ಮಲಗಿಸೋ ಕೆಲಸ ಅಂತೂ ಯಾವಾಗಲೂ ನಂದೇ. ಅಮ್ಮ, ಮೊದಲಾದರೆ ಚಿಕ್ಕವನು ಹೆಂಗೋ ಎತ್ಕೊಬೋದಿತ್ತು, ಇವಾಗಂತೂ ಈಗ ನಾನು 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 ನನಗೆ ತಲೆ ಸುತ್ತೇ ಬಂದ್ಬಿಡುತ್ತೆ. ಇವಾಗ ಸ್ವಲ್ಪ ತುಂಬ ಭಾರ ಇದ್ದಾನೆ, ಹಾಗೆಲ್ಲ ಹೇಳಬಾರ್ದು. ಸೊ ಇವಾಗಂತೂ ಎತ್ಕೊಳ್ಳೋಕ್ಕಾಗಲ್ಲಪ್ಪ, ಇನ್ನೂ ಅವ್ನು ಮಲ್ಗೇ ಇಲ್ಲ ನೋಡಿ. <laughs> ಇನ್ನದು ದೇವರಣೆಗೂ ಎತ್ಕೊಳ್ಳೋಕ್ಕಾಗಲಿಲ್ಲ, ಮಲಗಿಸಿದ್ದೀನಿ, ಕಳ್ಳಂಥರ ನೋಡ್ತಿದ್ದಾನೆ, ಮಲ್ಗೇ ಇಲ್ಲ ಅವನು. ಛೇ ಪಾಪ ಮಲ್ಕೊಬಿಟ್ಟ, ಏಕಲ್ಲ ಮಲ್ಕೊ ಮಲ್ಕೊಂಡಿದ್ದಾನೆ. ಫೈನಲಿ ನಾನು ಇವಾಗ ಸ್ನಾನ ಮಾಡಿ ಬಂದೆ. ಆ್ಯಂಡ್ ಇವಾಗ ರೆಡಿ ಆಗಬೇಕು, ನಾನು ಡ್ರೆಸ್ ಹಾಕೊಂಡು ರೆಡಿ ಆಗ್ತೀನಿ. ಸೊ ನೋಡಿ, ನಾನು ಬ್ಯಾಂಗಲ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ, ನನಗಂತೂ ತುಂಬ ಇಷ್ಟ ಆಗ್ತಿದೆ. ಇವತ್ತು ಔಟ್ಫಿಟ್ ಹೇಗೆ ಬರುತ್ತೆ ನೋಡೋಣ ಬನ್ನಿ. ನೋಡಿ, ಮೇಕಪ್ ಆಗ್ತಾ ಇದ್ದಾಳೆ ಆಲ್ಮೋಸ್ಟ್. ಅಲ್ಲಿ ರೈಟ್ ರಿಫ್ಲೆಕ್ಟ್ ಆಗುತ್ತೆ ಅದಕ್ಕೆ ಅಂತೆಲ್ಲ ನೋಡಿ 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 ನೋಡಿ. ಆಹಾ ಹಾ, ಎಷ್ಟು ಚಂದ ರೆಡಿ ಆಗ್ತಾ ಇದ್ದಾಳೆ. ಸೊ ಫುಲ್ ರೆಡಿ ಆದಮೇಲೆ ಬರ್ತೀವಿ ನಾವು, ಓಕೆನಾ? ವೆಯ್ಟ್ ಮಾಡ್ತಾ ಇರಿ. ರೆಡಿ ಆಗ್ತಾನೆ, ನಮ್ಮಕ್ಕ ಕೂಡ ರೆಡಿ ಆಗ್ತಾ ಇದ್ದಾಳೆ. ನಮ್ಮ ಪಪ್ಪ ಆಲ್ರೆಡಿ ರೆಡಿ, ಹ್ಯಾಂಡ್ಸಮ್ ಬಾಯ್. ಬಾವ ಇನ್ನ ಐರನ್ ಮಾಡ್ತಾ ಇದ್ದಾರೆ. ಸೊ ಫೈನಲಿ ನಾನು ರೆಡಿ ಆದೆ. ಆ್ಯಂಡ್ ಹೊಸ್ದಾಗಿ ಏನೋ ಟ್ರೈ ಮಾಡಿದ್ದೀನಿ ಗೊತ್ತಾ, ಬ್ಲಷ್ ಎಲ್ಲ ಹಾಕ್ಬಿಟ್ಟಿದ್ದೀನಿ, ಸಖತ್ತಾಗಿ ಕಾಣಿಸ್ತಿದ್ರೆ. ಬಟ್ ಇಲ್ಲಿ ಸ್ವಲ್ಪ ಕತ್ಲಿರೋದ್ರಿಂದ ಹಾಗೆ ಕಾಣಿಸ್ತಾ ಇದೆ. ಯಾರೇನು ಅನ್ಕೊಂಬಿಡಿ, ಲೈಟಿಗೆ ಹೋದ್ಮೇಲೆ ಗೊತ್ತಾಗುತ್ತೆ. ಆ್ಯಂಡ್ ಇನ್ನೂ ಅವರೆಲ್ಲ ರೆಡಿನೇ ಆಗಿಲ್ಲ ಗೊತ್ತಾ, ನಾನು ಮಾತ್ರ ಸಖತ್ತಾಗಿ ರೆಡಿ ಆಗಿದ್ದೀನಿ. ಸೊ ಅದಾದಮೇಲೆ ನಾನೇನು ಹೊರಡ್ತೀವಿ ಅನಿಸುತ್ತೆ. ಸೊ ಮತ್ತೆ ಸಿಗೋಣ, ಇಡೀ ಇಡೀ ಸಿಗ್ತಾನೆ ಇರ್ತೀನಿ ಯಾವಾಗ್ಲೂ. ಹ್ಞೂ, ನಮ್ಮ ಬಾವು ಅಡುಗೆ ಮೇಲೆ ನೀರು ಕೂತಾರೆ, ಕ್ಷಮಿಸಿ, ಆಮೇಲೆ ಅವ್ರ ಔಟ್ಫಿಟ್ ಬರುತ್ತೆ. <laughs> ಓಕೆ ನೋಡಿ, ಔಟ್ಫಿಟ್ ಸೇಮ್ ಸೇಮ್. ನಮ್ಮ ಅಕ್ಕದು ಕೂಡ outfit same same, black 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 black. ಪಪ್ಪ ಅದು ವೈಟ್, ಅಮ್ಮ ಅದು like. Hello my boy, hello. So finally ನಾವು ಹೊರಡ್ತಾ ಇದ್ದೀವಿ ಎಲ್ಲರೂ ಸೇರಿ. ಇವಾಗ ಕಾರ್ ಬಂತು. ಸೊ ಫೈನಲಿ ಕಾರು ನಮ್ಮ ಮನೆ ಮುಂದೆ ಬಂದು ನಿಂತಿತ್ತು. ಆ್ಯಂಡ್ ನಾವು ಮನೆ ಬಿಟ್ವಿ. ಅಪ್ಪ, ನನಗಂತೂ ಈ ಕಾರಲ್ಲಿ ಯಾಕಾದರೂ ಹೋದು ಅನಿಸ್ಬಿಟ್ಟಿತ್ತು. ಒಂದು ನಾಲ್ಕು ಜನ ಕುತ್ಕೊಂಡ್ರೆ ಸಾಕು, ಅದು ಕೆಳಗಡೆಗೆ ಟಚ್ ಆಗ್ತಿತ್ತು. ಅಯ್ಯೋ, ನನಗಂತೂ ಫುಲ್ ಫನ್ನಾಗಿತ್ತು. ಈ ಕಾರಲ್ಲಿ ಹೋಗೋಷ್ಟ್ರೊಳಗಂತೂ ನಂಗೆ ಸಾಕಾಗಿ ಹೋಗ್ಬಿಟ್ಟಿತ್ತು.
ಯಾಕಂದರೆ ಅದು ಏನು ಒಂದು ನಾಲ್ಕು ಜನ ತೂಕ ತಡಿಯಲ್ಲ ಈ ಕಾರು. ಅಯ್ಯೋ ದೇವ್ರ. ಆಮೇಲೆ ಇದು ಒಂದು ಕೆರೆಗಳು, ನಿಮಗೆಲ್ಲ ಗೊತ್ತಿರುತ್ತೆ ಅನಿಸುತ್ತೆ. ಆ್ಯಂಡ್ ನಾವು ಅಲ್ಲಿಂದ ಅಲ್ಲಿಗೆರೆಗೆ ಬಂದ್ವಿ. ನಿಜವಾಗ್ಲೂ ಹೇಳ್ತೀನಿ, ನಾನಂತೂ ಅಂದರೆ ನಾನಂತ ಅಲ್ಲ, ನಮ್ಮ ಮನೆಯಲ್ಲಿ ಯಾರೂ ಟಿಫನ್ ಮಾಡಿರಲಿಲ್ಲ. ಫುಲ್ಲು ಸುಸ್ತಾಗಿ ಇರೋ ಬರೋ ಎನರ್ಜಿ ನಾನು ಏನು ರೆಡಿಯಾಗಿದೆ ಎಲ್ಲ ಹೊರ್ಟೋಯ್ತು. ಆಮೇಲೆ ನಮ್ಮ ಭಾವ ಏನು ಮಾಡಿದ್ರಂದರೆ ಫ್ರೂಟ್ಸು ಅಲ್ಲ ಜ್ಯೂಸು, ಫ್ರೂಟ್ ಜ್ಯೂಸು ಮತ್ತು ನಾಲ್ಕು ಐಸ್ ಕ್ರೀಮ್ ತಂದು ಕೊಟ್ಟರು. ಆಮೇಲೆ ಪಪ್ಸ್ ಕೂಡ ತಂದು ಕೊಟ್ಟರು ಭಾವ. ಅದೊಂದು ಸ್ವಲ್ಪ ತಿನ್ಕೊಂಡು ಹೊಟ್ಟೆ ತಣ್ಣಗೆ ಮಾಡ್ಕೊಳ್ಳೋಣ ಅಂದ್ಕೊಂಡು ಇದ್ವಿ. ನಮ್ಮಮ್ಮ ಅಂತ ಫುಲ್ ಮಲ್ಕೊಂಬಿಟ್ಟಿದ್ರು. ಆ ಕಾರ್ ಅಂದರೆ ನಮ್ಮಮ್ಮಂಗೆ ಆಗ್ತಾನೇ ಇಲ್ಲ. ನನಗಂತೂ ಎಷ್ಟು ನಗು ಕಂಟ್ರೋಲ್ ಮಾಡಿದ್ದೀನಿ ಅಂದರೆ, ಸ್ವಲ್ಪ ನಾವೇನಾದ್ರೂ ಏನು ಹಿಂದೆಗೆ ಹೋದರೆ ಸಾಕು, ಅವರು ಇಲ್ಲ ವೆಯ್ಟ್ ತಡಿಯಲ್ಲ, ಸ್ವಲ್ಪ ಮುಂದೆ ಬನ್ನಿ ಹಾಗೆ ಹೀಗೆ ಅಂದ್ಕೊಂಡು ಕೂತಿದ್ರು. ಆ್ಯಂಡ್ ನೋಡಿ, ಇದು ಹಳ್ಳಿಯ ಒಂದು ವಾತಾವರಣ ಸ್ಟಾರ್ಟ್ ಆಯಿತು. Because ನಾವು ಹೋಗ್ತಾ ಇದ್ದಿದ್ದು ದಾಸಗುಲ್ಪುರ ಅಂತ ಹೇಳಿ. ಸೊ ಈ ಒಂದು ಊರೇನಿದೆ ಇದಕ್ಕೆ ಲೊಕೇಶನ್ನೇ ಇಲ್ಲ ಹೇಳ್ಬೇಕಂದ್ರೆ, ಲೊಕೇಶನ್ ಗೂಗಲಲ್ಲಿ ಹಾಕಿದ್ರೂ ಕೂಡ ಬರಲ್ಲ. ಸೊ ಅಷ್ಟು ಪುಟ್ಟ ಊರು ಇದು. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ. ಆ್ಯಂಡ್ ವೆದರ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಮಂಡ್ಯದಿಂದ ಜಸ್ಟ್ ಒಂದು ಥರ್ಟಿ ಫೋರ್ಟಿ ಕಿಲೋಮೀಟರ್ಸ್ ಆಗುತ್ತೆ. ಹೋಗೋಕ್ಕೆ one and half an hour and ಬರೋದಕ್ಕೆ one and half an hour ಆಗುತ್ತೆ. ಸೊ ಅಲ್ಲಂತೂ ವೆದರ್ ತುಂಬ ಚೆನ್ನಾಗಿತ್ತು. ನಾನಂತೂ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದೆ. ಈ ಗಾಳಿಗೆಲ್ಲ ನನ್ನ ಕೂದಲೆಲ್ಲ ಬಂದು ಹಿಂಗೆ ಕೂತಿತ್ತು. ಆ್ಯಂಡ್ ಫೈನಲಿ ನಾವು ಆ ಒಂದು ಲೊಕೇಶನ್ ರೀಚ್ ಆದ್ವಿ. ಆಲ್ಮೋಸ್ಟ್ ಫಂಕ್ಷನ್ ನಡೀತಾ ಇತ್ತು ಆ್ಯಂಡ್ ಊಟ ಕೂಡ ಮಾಡ್ತಾಯಿದ್ರು. ಎನಿವೇ, ನಾವು ಸ್ವಲ್ಪ ಲೇಟಾಗಿ ಹೋದ್ರು ಲೇಟೆಸ್ಟಾಗಿ ಹೋಗೋಣ ಅಂತ ಇದ್ವಿ. ನಮ್ಮ ಪಾಪುಗಂದರೆ ಆಡುಮರಿ ತುಂಬ ಇಷ್ಟ. ಅವನು ಆಡುಮರಿಗಳೆಲ್ಲ ನೋಡ್ಕೊಂಡು ಫನ್ ಮಾಡ್ಕೊಂಡು ಕೂತಿದ್ದ. ಆ್ಯಂಡ್ ನಾವು ಮನೆಗೆ ರೀಚ್ ಆದ್ವಿ. ಆ್ಯಂಡ್ ಏನು ಫಂಕ್ಷನ್ ಅಂದರೆ, ನಮ್ಮ ಮಮ್ಮಿ ಇದ್ದಾರಲ್ಲ, ಅವರ ಅಕ್ಕನ ಮಗ ಏನಿದ್ದಾರೆ ಅವರ ಮಗುಗೆ ತಿರುಪತಿ ಕರ್ಕೊಂಡು ಹೋಗ್ತಾಯಿದ್ರು ಮುಡಿ ಕೊಡೋಕ್ಕೆ ಅಂತ ಹೇಳ್ಬಿಟ್ಟು. ಸೊ ಆ ಒಂದು ಫಂಕ್ಷನ್ ಮಾಡಿತ್ತು. ಅವರು ಮರಿಯೆಲ್ಲ ಹೊಡೆದು ಊರಿಗೆಲ್ಲ ಊಟ ಹಾಕ್ತಾಯಿದ್ರು. ನಾನಂತೂ ಅಕ್ಕಪಕ್ಕ ನೋಡಿ, ಈ ಊರೇನಿದೆ ನೋಡಿ, ಅಷ್ಟು ಮನೆಗಳಿಲ್ಲ, ಒಂದು ten to fifteen or twenty ಇರ್ಬೋದು. ನಾನಂತೂ ಸಖತ್ ಎಂಜಾಯ್ ಮಾಡ್ತಿದ್ದೆ. ನಂಗಂತೂ ಒಳ್ಳೆ ವ್ಲಾಗ್ ಸಿಕ್ತು ಅಂತ ಸಖತ್ ಖುಷಿಯಾಗಿಬಿಟ್ಟಿತ್ತು. ಆ್ಯಂಡ್ ಇನ್ನೊಂದು ಏನಂತಂದರೆ, ನಮ್ಮ ಪಾಪು ಪಾಪ ತುಂಬ ರಚ್ಚೆ ಹಿಡ್ದುಬಿಟ್ಟಿದೆ. ಎಷ್ಟು ಅಂದರೆ ಅವನಿಗೆ ಗಿಜಿ ಗಿಜಿ ಅದು ಇದು ಎಲ್ಲ ನೋಡೋಕ್ಕಾಗಲಿಲ್ಲ. ಅದಕ್ಕೇ ತುಂಬ ಅಳ್ತಾನೆ ಇದ್ದ. ಅವನ್ನ ಸ್ವಲ್ಪ ಸಮಾಧಾನ ಮಾಡೋಕ್ಕೆ ಎಲ್ಲ ಕಡೆಯೂ ಎತ್ಕೊಂಡು ಹೋಗ್ಬಿಟ್ಟು ಆಮೇಲೆ ಪೂಜೆ ಇತ್ತು. ಪೂಜೆ ಮುಗಿಸಿ ನಾನೇ ಕುಂಕುಮ ಇಟ್ಕೊಂಡು ಆ್ಯಂಡ್ ಮತ್ತೆ ಬಂದು ಇದನ್ನ ಎರಡೆರಡು ಸಲ ಹಾಕಿದ್ದೀನಿ. ಛೇ, ಇರಲಿ ಬಿಡಿ, ಏನು ಮಾಡೋಕ್ಕಾಗಲ್ಲ. ಸೊ ಅದಾದಮೇಲೆ ಊಟಕ್ಕೆ ಹೊರಟ್ವಿ. ಒಳ್ಳೆ ನಾನ್ ವೆಜ್ ಊಟ. ನಾನಂತೂ ಸೀರಿಯಸ್ಲಿ ನಾನು ನಾನ್ ವೆಜ್ ಇಷ್ಟೊಂದು ತಿನ್ನೋದೇ ಇಲ್ಲ. ಅಲ್ಲಿ ಹೋಗಿ ಎರಡೆರಡು ಸೌಟು ಹಾಕ್ಸ್ಕೊಂಡು ತಿಂದೆ. ನಾನಂತೂ ಕಾರ್ ನೆನೆಸ್ಕೊಂಡ್ರೆ ನನಗೆ ನಗು. ಆ್ಯಂಡ್ ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ, ದೊಡ್ಡ ದೊಡ್ಡವ್ರನ್ನ ಬಿಟ್ಟಲ್ಲ, ಚಿಕ್ಕ ಚಿಕ್ಕ ಮಕ್ಕಳನ್ನ ಊಟಕ್ಕೆ ಬಿಟ್ಟಿದ್ರು. ಎಷ್ಟು ಚೆನ್ನಾಗಿ ಅವರು ನಮ್ಮ ಬಗ್ಗೆ ಕೇರ್ ತೊಗೊಂಡು ಮಾಡಿದ್ರು ಗೊತ್ತಾ. ಒಂದು ಜೊನ್ನೆ ಹಾಕೋದಿರ್ಬೋದು, ಉಪ್ಪು ಹಾಕೋದಿರ್ಬೋದು, ಎಲ್ಲ ತುಂಬ ಅಚ್ಚುಕಟ್ಟಾಗಿ ಮಾಡಿದರು. ಆ್ಯಂಡ್ ನಾನ್ ವೆಜ್ ಅಂತೂ ಸೂಪರಾಗಿತ್ತು. ನನಗಂತೂ ಸಖತ್ ಇಷ್ಟ ಆಯಿತು. ಸೊ ಅದಾದಮೇಲೆ ಊಟ ಎಲ್ಲ ಮುಗಿಸಿ ಒಳ್ಳೆ ಸನ್ಸೆಟ್ ವ್ಯೂ ಕಾಣಿಸ್ತಾ ಇತ್ತು ನನ್ನ ಕಣ್ಣಿಗೆ.
ಸೊ ಹೋದೆ ಸುತ್ತಮುತ್ತ ಚೆನ್ನಾಗಿ. ಆ್ಯಕ್ಚುಲಿ ಏನಂತ ಹೇಳಿದ್ರೆ ಅಲ್ಲಿ ಸಖತ್ತಾಗಿ ರೌಂಡಾಗಿತ್ತು. ನಾನು ಊಟಕ್ಕೆ ಕೂತ್ಬಿಟ್ಟಿದ್ದೆ ನೋಡಿ, ಅದಕ್ಕೆ ನನಗೋಸ್ಕರ ಸೂರ್ಯ ವೆಯ್ಟ್ ಮಾಡಲಿಲ್ಲ. ನಾನು ಮುಳುಗ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ಮುಳುಗೋಗ್ತಾ ಇದ್ದ. ನಾನು ಇನ್ನೇನು ಮಾಡಲಿ, ಎಲ್ಲಾದ್ರ ಮೇಲೂ ಹತ್ಕೊಂಡು ನೋಡಿದೆ, ಸಿಕ್ಕಲಿಲ್ಲ ಅವನು. ಆಮೇಲೆ ನಮ್ಮದು ಫೈನಲಿ ಏನಂತ ಹೇಳಿದ್ರೆ ಊಟ ಎಲ್ಲ ಮುಗೀತು, ಎಲ್ರದ್ದು ಊಟ ಆಯಿತು. ನಮ್ಮ ಪಾಪುಗೆ ಸ್ವಲ್ಪ ಹೊಟ್ಟೆ ಹಶ್ವಾಗಿತ್ತು, ಅವನು ಸ್ವಲ್ಪ ಹಾಲು ಕುಡಿತಾ ಇದ್ದ. ಸೊ ಫೈನಲಿ ನಾವು ಹೊರಡೋ ಟೈಮ್ ಬಂತು ಅಂತ ಹೇಳ್ತಾ ಇದ್ದೀನಿ ವೀಡಿಯೋನಲ್ಲಿ. ಸೊ ಪಾಪಗೆ ಹಾಲು ಕುಡ್ಸೋಣ ಅಂದ್ಬಿಟ್ಟು ನಾವು ಕಾರ್ ಹತ್ರಕ್ಕೆ ಬಂದರೆ ನಮ್ಮಪ್ಪ ಹೊರ್ಟ್ ಹೊರಟೇ ಬಿಟ್ಟಣ, ಇನ್ನೇನು ಅಂತ ಅಂದ್ಬಿಟ್ಟು ಅರ್ಜೆಂಟ್ ಅರ್ಜೆಂಟಾಗಿ ಹೊರಟ್ವಿ. ಆ್ಯಂಡ್ ನನಗಂತೂ ಈ ಥರ ಎಲ್ಲಾದರೂ ಫಂಕ್ಷನ್ಗೆ ಹೋಗಿ ಮತ್ತೆ ನಮ್ಮ ಮನೆಗೆ ಬರಬೇಕಂದ್ರೆ ನನಗೆ ನರಕ ಅನಿಸುತ್ತೆ, because ಅಷ್ಟು ಬೇಜಾರು ಅನ್ನಿಸ್ತು. ನೋಡಿ, ಈ ಊರು ಎಷ್ಟು ಚಿಕ್ಕದಾಗಿದೆ ಅಂದರೆ ತುಂಬ ಪೀಸ್. ಈ ದೊಡ್ಡ ದೊಡ್ಡ ಸಿಟಿಗಳಿಗಿಂತ ಇಂಥ ಹಳ್ಳಿಗಳನ್ನ ನೋಡಿದ್ರೇ ತುಂಬ ಬೆಸ್ಟ್ ಅಂತ ನನಗನ್ನಿಸ್ತು. ಯಾಕಂದರೆ ಹಳ್ಳಿ ಜೀವನನೇ ಚೆಂದ, ಹಳ್ಳಿ ಜನ ಒಳ್ಳೆ ಜನ ಅಂತಾರಲ್ಲ, ಸೊ ಹಾಗೆ. ಸೊ ಫೈನಲಿ ನಾವು ಮಂಡ್ಯ ರೀಚ್ ಆಗೋಷ್ಟ್ರೊಳಗೆ ಏಯ್ಟ್ ಓ ಕ್ಲಾಕ್ ಆಯಿತು. ಬಂದೆ, ತಿಂದೆ, ಮಲ್ಕೊಂಡೆ. ಸೊ ಇದಿಷ್ಟೇ ನನ್ನ ವ್ಲಾಗ್ ಆಗಿತ್ತು. ಸೊ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.